ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಎಚ್ಚರಿಕೆ ನೀಡಿದಂತಹ ಅಶೋಕ್ ಕುಮಾರ್ ರೈ, ಫೆಬ್ರವರಿ ತಿಂಗಳ ಅಂತ್ಯಕ್ಕೆ ಕಲ್ಲಡ್ಕ- ಮಾಣಿ ಹೆದ್ದಾರಿಯ ಕಾಮಗಾರಿ ಮುಗಿಸುವಂತೆ ಮನವಿ. ಕಾಮಗಾರಿ ಮುಗಿಸದೇ ಇದ್ದಲ್ಲಿ ಹೋರಾಟದ ಎಚ್ಚರಿಕೆ ನೀಡಿದ ಅಶೋಕ್ ಕುಮಾರ್ ರೈ, ಉಪ್ಪಿನಂಗಡಿಯಿಂದ ಕಲ್ಲಡ್ಕವರೆಗೆ ರಸ್ತೆ ತಡೆದು ರ್ಯಾಲಿ ಮಾಡುವ ಎಚ್ಚರಿಕೆ, ಸಾವಿರಾರು ಜನರನ್ನ ಒಗ್ಗೂಡಿಸಿ ಪ್ರತಿಭಟಿಸುವಂತಹ ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಕೂಡಲೇ ಎಚ್ಚೆತ್ತು ಕಾಮಗಾರಿ ಮುಗಿಸುವಂತೆ ಮನವಿ ಮಾಡಿಕೊಂಡಿದ್ದು, ಬಿಸಿ ರೋಡು ಅಡ್ಡ ಹೊಳೆವರೆಗೆ ಸಂಪರ್ಕಿಸುವಂತಹ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕಳೆದ 8 ವರ್ಷಗಳಿಂದ ನಡೀತಾ ಇದೆ. ಇದನ್ನ ಪುತ್ತೂರಿನ ಸುದ್ದಿಗೋಷ್ಠಿಯಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿದ್ದಾರೆ.
ಆಗಲಿ, ಇದು ನೆಕ್ಸ್ಟ್ ಇಯರ್ ಇದಕ್ಕೆ ಆಯಿತು. ಈಗ ಇಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ DPR ಮಾಡಲಿಕ್ಕೆ, ಟೆಂಡರನ್ನು ಓಪನ್ ಮಾಡಿ ಫೈನಲೈಸ್ ಮಾಡಲಿಕ್ಕೆ ಡೆಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. I think it will take another 3 months. So follow up ಮಾಡಿದರೆ ಯಾವುದೇ ಕೆಲಸಗಳನ್ನು ಮಾಡ್ಬೋದು. ನ್ಯಾಷನಲ್ ಹೈವೇಗೆ NHA ಅವರಿಗೆ ಫೆಬ್ರವರಿ, ನಿಮಗೆಲ್ಲ ಗೊತ್ತಿರಲಿ, ಫೆಬ್ರವರಿ ಎಂಡ್ ಒಳಗಡೆ ಮಾಣಿ ಮತ್ತು ನ್ಯಾಷನಲ್ ಹೈವೇಯನ್ನು ಇವತ್ತು ಕರೆದಿದ್ದೀನಿ ಉಪ್ಪಿನಂಗಡಿಗೆ. ಕರೆದವ್ರಿಗೆ ಹೇಳಿದ್ದೀನಿ, ನೀವು ಫೆಬ್ರವರಿ ಎಂಡ್ ಒಳಗಡೆ ಮಾಣಿಯಲ್ಲಿರುವಂಥದ್ದು ಮತ್ತು ಕಲ್ಲಡ್ಕ ಇದು ಎರಡನ್ನು ಬಿಟ್ಟು ಕೊಡದಿದ್ದರೆ ನಾವು ದೊಡ್ಡ ಹೋರಾಟವನ್ನು ಮಾಡ್ತೇವೆ. ನಾವು ಪುತ್ತೂರಿನಿಂದ ಉಪ್ಪಿನಂಗಡಿಯಿಂದ ಕಲ್ಲಡ್ಕದವರೆಗೆ ದೊಡ್ಡ ರ್ಯಾಲಿಯನ್ನು ಮಾಡ್ತೇವೆ. ನಾವು ಇವತ್ತಿನವರೆಗೆ ಯಾಕೆ ಇದನ್ನು ರಾಜಕೀಯ ಮಾಡಿಲ್ಲ ಅಂತ ಹೇಳಿದರೆ, ಅಭಿವೃದ್ಧಿ ಆಗ್ತದೆ, ಆಗಲಿ ಮಳೆಗಿಳೆ ಬರ್ತಾ ಇತ್ತು ಅಂತ. ಇನ್ನೂ ನಮ್ಮ ಹತ್ರ ತಾಳ್ಮೆಗಳು ಇಲ್ಲ, ಜನ ಧೂಳು ತಿಂದು ಸಾಕಾಯಿತು. ಈ ಮಳೆಗಾಲ ಬರುವ ಮೊದಲು ಅವರು ಮಾಡದಿದ್ದರೆ, ಅವರಿಗೆ ಬಿಸಿ ಮುಟ್ಟದಿದ್ದರೆ ಇನ್ನೂ ಸಮಾಧಾನ ಆಗೋದಿಲ್ಲ. ಅದರಿಂದ ಅವರಿಗೆ ಕೂಡ ಡೆಡ್ಲೈನ್ ಅನ್ನು ಕೊಟ್ಟಿದ್ದೀನಿ. ಫೆಬ್ರವರಿ 15ವರೆಗೆ ನಮಗೆ ಆಗ್ತದೆ ಅಂತ ಗೊತ್ತಾಗಬೇಕು. ಇಲ್ಲದ್ರೆ ನಾವು ಫೆಬ್ರವರಿ ಎಂಡ್ ಒಳಗಡೆ ಇಲ್ಲಿಂದ ರೋಡ್ ಬ್ಲಾಕ್ ಮಾಡಿ ರೋಡ್ಗೆ ಇಲ್ಲಿಂದ ಜಾಥವನ್ನು ನಾವು ಕಲ್ಲಡ್ಕದವರೆಗೆ ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ನಾವು ಪೂರ್ತಿ ಕಂಪ್ಲೀಟ್ ಮಾಡಿ ಅಂತ ಇಲ್ಲ, ಮೋಟರೇಬಲ್ ಮಾಡಿ ಕೊಡಿ ಅಂತ, ಅಟ್ಲೀಸ್ಟ್ ಒನ್ ಸೈಡ್ ಆಕ್ಸೆಸ್ ಮಾಡಿ ಕೊಟ್ಟರೆ ಜನ ಆರಾಮ ಬರುವಂಥದ್ದು ಕೆಲಸಗಳಾಗ್ತದೆ. ಇಲ್ಲಿ ನಾವು ಮಾಣಿಯಲ್ಲಿ ನೋಡಿದರೆ 2-3 ಜನ 10 ಜನ ಕೆಲಸ ಮಾಡ್ತಾರೆ. ಈ ಥರ ಮಾಡಿದರೆ ಇನ್ನೊಂದು ವರ್ಷ ಹೋಗ್ಬೇಕು. ಈ ಥರ ಮಾಡಿದ್ರೆ ಖಂಡಿತ ನಾವು ಅದನ್ನು ಒಪ್ಪುವಂಥದ್ದಲ್ಲ. ಇಡೀ ಮಾಣಿದು ಅವರು ಸ್ಪೀಡಪ್ ಮಾಡಬೇಕು. ಕಲ್ಲಡ್ಕದ್ದು ಫ್ಲೈಓವರನ್ನು ನಮಗೆ ಮಾಡಿ ಬಿಟ್ಕೊಡ್ಬೇಕು. ಕಲ್ಲಡ್ಕದಲ್ಲಿ ಸ್ವಲ್ಪ ದೇವಸ್ಥಾನದ ಹತ್ರ, ಬೆಟ್ಟದ ಹತ್ರ ಇರುವಂಥ ಜಾಗವನ್ನು ಫಿನಿಶ್ ಮಾಡಿಕೊಟ್ರೆ ಮೋಟರೇಬಲ್ ಕ್ಲಿಯರ್ ಆಗ್ತದೆ. ಮತ್ತು ಅವರು ಫಿನಿಶಿಂಗ್ ಟೈಮ್ ತಗೊಳ್ಳಿ. ಅದೇ ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಉಪ್ಪಿನಂಗಡಿಗೆ ಅಲ್ಲಿ ಕಾಂಕ್ರೀಟ್ ಅಪ್ರೋಚ್ ಮಾಡಿಕೊಡ್ಬೇಕು ನಮಗೆ ಇಳಿಲಿಕ್ಕೆ ಉಪ್ಪಿನಂಗಡಿ ದೇವಸ್ಥಾನದಲ್ಲಿ. ಅಲ್ಲಿಗೆ ನಾವು ಅದನ್ನು ಡೆವಲಪ್ ಮಾಡುವಾಗ ಅದಕ್ಕೂ ಕಾಂಕ್ರೀಟ್ ರಸ್ತೆಯನ್ನು ಡೆವಲಪ್ ಮಾಡಬೇಕು ಅನ್ನೋದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಫೆಬ್ರವರಿ ಎಂಡ್ ಲಾಸ್ಟ್ ಡೇಟ್ ಅವರು ಮಾಡದಿದ್ದರೆ ನಮ್ಮ ದೊಡ್ಡ ಹೋರಾಟವು ಮುಂದಿನ ದಿವಸದಲ್ಲಿ ಮಾಡ್ತೀವಿ.